Hello everyone, welcome back to Rohini Mallesh Vlogs. ಇವತ್ತು ನನ್ನ ಚಿಟ್ಟಿದು ಬರ್ತಡೇ ಇದೆ. ಸೊ ಇದು ಬರ್ತಡೇ ವ್ಲಾಗು ಬೇಗ ಅಪ್ಲೋಡ್ ಮಾಡೋಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಲೇಟಾಗಿ ಮಾಡ್ತಾಯಿದ್ದೀನಿ.
ಚಿಕನ್ ಊಟ ಬರ್ತಾವ.
ಬೋರ್ಡ್ ಆಗೋರಿಬ್ರು, ಬೋರ್ಡ್ ಆಗೋರಿಬ್ರು.
ಏನಿದು? Happy birthday.
ಅಯ್ಯೋ, thank you mummy ಅಂತ. ಬೆಳಿಗ್ಗೆನೆ ಎಲ್ಲರಿಗೂ ಬಳೆ ಹಾಕಿದ್ದೆ, ಡ್ರೆಸ್ ಹಾಕಿದ್ನಲ್ಲ ಅಂಜು, ಬಳೆ ಇದು ಎಲ್ಲ ಕೊಸಿದ್ಕೆ thank you Anju, ನಿಂಗೆ ಎಲ್ಲನೂ ಕೊಸ್ಸೆ ಅಂಜು ನೀನು ಅಂತಾಳೆ.
ಸೊ ಚಿಟ್ಟಿ ಬರ್ತ್ಡೇಗೆ ಅವ್ರ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ಮನೇಲಿ ಪಾರ್ಟಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹೊರಗಡೆ ಒಂದು ಪ್ರೈವೇಟ್ ಥಿಯೇಟ್ರಿಗೆ ಹೋಗಿದ್ದು. ಲಾಸ್ಟ್ ಟೈಮು ಕೂಡ ಅಲ್ಲೇ ಮಾಡಿದ್ದು, ಬಟ್ ಈ ಸಲ ಬೇರೆದು ಬಸವೇಶ್ವರ ನಗರ ಹತ್ರ ಇರೋದತ್ರ ಮಾಡಿದ್ದು. ತುಂಬ ಚೆನ್ನಾಗಿತ್ತು. 3 ಅವರ್ಸಲ್ಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡ್ದು ಅಂತಲೇ ಗೊತ್ತಾಗಿಲ್ಲ. ಎಂಟ್ರಿಯಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು.
This is my Chitti's party hall. ಪಾ, ಬನ್ನಿ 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 ಬನ್ನಿ, ನಡೀರಿ, ಕುತ್ಕೊಳ್ಳಿ ಅಲ್ಲಿ. ಅಲ್ಲಿ ಕುತ್ಕೊಳ್ಳವ, ಮೇಲೆ ಹೋಗವ, ನಡೀರಿ ಅಲ್ಲಿ ನಡಿ.
ಎಂಟ್ರಿ ಬಂದು ಈ ಥರ ಇತ್ತು, ಬಬಲ್ಸ್ ಶೂಟ್ ಮಾಡೋ ಥರ ಸಾಂಗ್ ಹಾಕಿ ಎಂಟ್ರಿ ಥರ ಇತ್ತು, ತುಂಬ ಚೆನ್ನಾಗಿತ್ತು.
Happy birthday to you, happy birthday.
So cake cut ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಅರೇಂಜ್ಮೆಂಟ್ ಮಾಡಿಕೊಂಡು, ಬಟ್ ಇನ್ನೂ ಸ್ವಲ್ಪ ಜನ ಬರಬೇಕಿತ್ತು, ಅದಕ್ಕೋಸ್ಕರ ಆಮೇಲೆ ಕಟ್ ಮಾಡೋಣ ಅಂತೇಳಿ ಜಸ್ಟ್ ಒಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೋತಿದ್ದೋ ಕೇಕ್ ಕಟ್ ಮಾಡೋ ಥರ ಎಲ್ಲ. ಈ ಸಲ ನನ್ನ ಚಿಟ್ಟಿ ಬರ್ತ್ಡೇ ಸ್ಪೆಷಲ್ ಏನಂತಂದರೆ ನಮ್ಮ ಅಜ್ಜಿ ಬಂದಿದ್ದರು, ಅದೇ ಮೇಯ್ನ್ ಸ್ಪೆಷಲು. ಅವರು ತುಂಬ ವರ್ಷ ಆಗಿತ್ತು ಬೆಂಗಳೂರಿಗೆ ಬಂದು, ಅದು ನಮ್ಮ ಮನೆಗೆ ಬಂದಿರೋದು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ. ಅವರು ನಾವು ಮದುವೆ ಆದಾಗ್ಲಿಂದ ನಮ್ಮ ಮನೆಗೆ ಬಂದಿರಲಿಲ್ಲ. ನಾವು ಯೂಶ್ವಲಿ ಊರಿಗೆ ಹೋದಾಗ ಅವ್ರ ಮನೆಗೆ ಹೋಗಿ ಬರ್ತಿದ್ದಷ್ಟೇ. ಸೊ ಅವ್ರು ಬಂದಿದ್ದಂತೂ ನಮಗೆ ತುಂಬ ಖುಷಿ ಆಯಿತು.
ಇಲ್ಲಿ ನೋಡಿ, ಮೂರ್ ಜನ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇಲ್ಲಿ.
ಹರ್ಷ ಹರ್ಷ ಸ್ಮೈಲ್ ಇಸ್ಕೋ. ಗೌತಿ ಇಲ್ಲಿ ನೋಡು, ಸ್ಮೈಲ್ ಹತ್ರ. ಫೈನಲಿ ನಿಮ್ಮ ಮಗಳು ಬರ್ತಡೇ ಮಾಡಿದ್ರಾ?
ಫಿನಿಶ್. ಮನೆಗೆ ಹೋಗಿ ಊಟ ಮಾಡಿದ್ರೆ ಮುಗೀತು ಬರ್ತಡೆ.
ಚೆನ್ನಾಗಾಯ್ತು.
ಹ್ಞೂ, ಅವಳ ಕಡೆಗೆ ಹಾಕು, ಆ ಕಡೆ ಹಾಕು.
ಇಷ್ಟು ದಿನ ಕಾಯ್ತಾ ಇದ್ವಿ ಬರ್ತಡೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ.
ಇವಾಗ ಆಗಲೇ ಮುಗಿಯೋ ರೇಂಜ್ಗೆ ಬಂದ್ಬಿಡ್ತು. ಮತ್ತೆ ನನ್ನ ನ್ಯೂ ಹೇರ್ ಸ್ಟೈಲ್ ಬಗ್ಗೆ ಏನು ಹೇಳಲಿಲ್ಲ.
ಹಂಗೆ ಇರು, ಹಿಂಗೆ.
ನಮ್ಮ ಅಮ್ಮ ಮಾಡಿರೋದು ಚೆನ್ನಾಗಿ, ಅವ್ರ ಮಗಳು ಮಾಡಿರೋದಲ್ವಾ, ಅದಕ್ಕೆ ಚೆನ್ನಾಗೈತೆ ಅಂತ ಅಲ್ವೇನವ?
ಚೆನ್ನಾಗೈತೇನವ? ಇದು ನಮ್ಮವ್ವ
ಹ್ಞೂ, ಮತ್ತೆ.
ಅಪರೂಪಕ್ಕೆ ನಮ್ಮವ್ವ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದು. ಹೌದು, ಇಷ್ಟು ವರ್ಷದಲ್ಲಿ ಇವತ್ತೇ ಬಂದಿರೋದು.
ಹ್ಞೂ ಹ್ಞೂ
ಚೆನ್ನಾಗೈತೆ ನಮ್ಮ ಬರ್ತಡೆ.
ಹ್ಞೂ, ಮತ್ತೆ
ಹೆಂಗ್ ಮಾಡಿದ್ರವ ಬರ್ತಡೇ ಎಲ್ಲ?
ಫಸ್ಟ್ ಮೊದಲು ಇವಳು ಇಲ್ಲೇ ಮಾಡಿದ್ರು ಅವಳಿಗೆ ಮಗಿಗೆ.
ಲಾಸ್ಟ್ ಟೈಮ್ ಇದೇ ತರ ಮಾಡಿದ್ದು, ಬಟ್ ಬೇರೆ ಕಡೆ.
ಎರಡನೇ ವರ್ಷದ ಇಲ್ಲಿ ಮಾಡಿದ್ದು, ಈ
ಹೌದೇನಾ?
ಇದೇ ತರ.
ಥರ ಥಿಯೇಟ್ರಲ್ಲೇ ಮಾಡಿದ್ದು.
ಇವರೇ ಕುಂಕುಮ
ಸ್ಮೈಲ್ ಮಾಡು. ಇಟ್ಕ ನನ್ನ ಮೇಲೆ ಕೈ ಹಾಕಿ ಹಿಂಗೆ.
ಫೋಟೋ ಅಲ್ಲ ಇದು, ವಿಡಿಯೋ.
ಯಾಕೆ ಹೋದ ವರ್ಷ ಕಟ್ಲಿಲ್ವಾ ಅತ್ತೆನಲ್ಲಿ? ಹೋದ ಅತ್ತೆನಲ್ಲಿ ಕಟ್ಲಿಲ್ವಾ?
ಚಿಟ್ಟಿಗೆ ಇವಾಗ ಡ್ರೆಸ್ ಚೇಂಜ್ ಆಗ್ತಾ ಇದೆ.
ಡ್ಯಾನ್ಸ್ ಮಾಡ್ಲಿಲ್ವಾ?
ಆ ಡ್ರೆಸ್ ಅಲ್ಲಿ ಫೋಟೋ ಎಲ್ಲ ತೆಗ್ದೈತೆ. ಇವಾಗ ಇನ್ನೊಂದು ಡ್ರೆಸ್ ನಂದೆಲ್ಲ ಇದು ನಮ್ಮ ಅಕ್ಕಂದು. ಪೋಸ್ಟ್ ಕೊಡ್ತಾ ಇದೀನಿ ಅಷ್ಟೇ ನಾನು.
Smile, cheese cheese cheese.
Ready ಆಗ್ತಿದ್ದಾರೆ ಚಿಟ್ಟೆ ಮೇಡಮ್ ಅವರು.
ಸೆಕೆಂಡ್ ರೌಂಡ್ಗೆ ರೆಡಿ ಆಗ್ತಾ ಇರೋದು. ಫಸ್ಟ್ ರೌಂಡ್ ಅಲ್ಲ, ಸೆಕೆಂಡ್ ರೌಂಡ್.
ನಿಮ್ದು ಹೆಂಗಿತ್ತು ಡ್ಯಾನ್ಸು?
ಅಮ್ಮ, ನಂಗೆ ತುಂಬ ಸುಸ್ತಾಗೋಯ್ತು. ಎಷ್ಟು ನಾನು ಒಬ್ಳೆ ಡ್ಯಾನ್ಸ್ ಮಾಡ್ತಾ ಯಾರ್ದು ಇಂಟ್ರೆಸ್ಟ್ ಇಲ್ಲ, ಎಲ್ಲ ವೇಸ್ಟ್ ಫೆಲೋಸ್.
ನೀನೊಬ್ಳೆ ಎಲ್ಲದಕ್ಕೂ ಡ್ಯಾನ್ಸ್ ಮಾಡಿದ್ದು. ಅಲ್ಲೋ, ನಾನು ಮಾಡಿದೀನಿ, ಅವ್ವ ಮಾಡೈತೆ, ನಮ್ಮ ಮೂರ್ ಜನ ಅಷ್ಟೇ ಮಾಡಿರೋದು.
ನಾನು, ನಮ್ಮ ಅವ್ವ ಮತ್ತೆ ಇವಳೊಬ್ಳು ಅಷ್ಟೇ. ಇನ್ನು ನೀವು ಇದೆಲ್ಲ ಇವೆಲ್ಲ ವೇಸ್ಟ್ ಬಾಡೀಸ್.
ಅವಾಗ ಒಳಗಡೆ ಇರುತ್ತಲ್ಲ ಅಮ್ಮ, ಅವಾಗ ಒಳಗಡೆ ಪರಮಾತ್ಮ ಇರುತ್ತಲ್ಲಮ್ಮ, ಅದಕ್ಕೆ ಕುಣಿತಾರೆ ಕಣ.
ಆರ್ಕೆಸ್ಟ್ರಾದಲ್ಲಿ ಹಿಂದೆಗಡೆ ನಿಂತ್ಕೊಂಡು
ಮೇಲೆ ಪರಮಾತ್ಮ ಇಲ್ವಲ್ಲ, ಕುಡಿಯಲ್ಲ.
ಮುಂಚೆ ಹೇಳಿದ
ಏನೇನಂದಲ್ಲ?
ಹೌದಾ, ತರ್ಸೋಣ.
ಪರ್ಮಿಷನ್ ಏನ್ ಬೇಡ.
ಯಾಕಪ್ಪ ಬೇಜಾರಾಗಿದ್ದೀರಾ? ಏನಾಯ್ತು ಹೇಳು.
ಇಲ್ಲಿಗೆ ನನ್ನ ಚಿಟ್ಟಿ ಬರ್ತ್ಡೇ ವ್ಲಾಗ್ ಮುಗೀತು. Thank you for watching. Bye bye ಮಾಡೋಣ.
ಏನಾಯ್ತು?